ಡೀಸೆಲ್ ದರ ಏರಿಕೆ ಬೆನ್ನಲ್ಲೇ ರಾಜ್ಯದಲ್ಲಿ lorry bandh ಆಗುತ್ತಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಲಾರಿ ಮಾಲೀಕರ ಸಮರ ಶುರುವಾಗ್ತಾ ಇದೆ. ಲಾರಿ ಮಾಲೀಕರ ಬಂದ್ಗೆ ಟ್ಯಾಕ್ಸಿ ಚಾಲಕರಿಂದಲೂ ಕೂಡ ಬೆಂಬಲ ಘೋಷಣೆ ಆಗಿದೆ. ಏರ್ಪೋರ್ಟ್ ಟ್ಯಾಕ್ಸಿ, ಜಲ್ಲಿಕಲ್ಲು, ಮರಳು ಲಾರಿ ಕೂಡ ಬಂದ್ ಆಗಿರುತ್ತೆ. ಗೂಡ್ಸ್ ವಾಹನ ಬಂದ್ ಆಗುತ್ತೆ. ಚಾಲಕರ ಸಂಘದಿಂದಲೂ ಕೂಡ ಬೆಂಬಲ ಸಿಗ್ತಾ ಇದೆ.
ಎಸ್, ಇದೇ ತಿಂಗಳು ಹದಿನೈದರಂದು ಲಾರಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆಗೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಮುಷ್ಕರಕ್ಕೆ ಕರೆ ಕೊಟ್ಟಿದ್ರ, ಒಂದ್ ಕಡೆ ಸರ್ಕಾರಕ್ಕೆ ಮನವಿ ಮಾಡಿದ್ರು, ನಿಮ್ಮ ಬೇಡಿಕೆ ಸ್ಪಂದನೆ ಸಿಕ್ಕಿಲ್ಲ, ಈಗ ಮುಷ್ಕರ ಯಾವ ರೀತಿ ಇರುತ್ತೆ ಅಂತ?
ಇಡೀ ಜೀವಮಾನದಲ್ಲಿ ಲಾರಿಯವ್ರಿಗಾಗ್ಲಿ ಡ್ರೈವರ್ಗಾಗ್ಲಿ ಒಂದು ರೂಪಾಯಿ ಆದ್ರೂ ನೀವು ಸರ್ಕಾರ ಕೊಟ್ಟಿದ್ದೀರಾ ನಮಗೆ? ನಿಮ್ ಕೊಡುಗೆ ಏನು? ಆರು ತಿಂಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಆ ಐದು ರೂಪಾಯಿ ಹೈಕ್ ಮಾಡಿದ್ದು ನಿಮ್ ಸರ್ಕಾರ ಒಂದೇ. ಅದೇ ತರ ರೋಡ್ಗೆಲ್ಲ ಬಣ್ಣ ಬಳಿದು ಹಾಕಿರೋ ರೋಡ್ಗೆ, ಮೂವತ್ತು ವರ್ಷ ಮುಂಚೆ ಹಾಕಿರೋ ರೋಡ್ಗೆ ಇವಾಗ ಬಣ್ಣ ಹೊಡೆದ್ಬಿಟ್ಟು ಅಲ್ಲಿ ನೀವು ಹದಿನೆಂಟು ಟೋಲ್ಗೆ ಶುಲ್ಕ ವಸೂಲಿ ಮಾಡ್ತಾ ಇದ್ದೀರಾ ಎರಡು ವರ್ಷ ಆಗಿ. ಹಲವಾರು ಸಲ ನಮ್ಮನ್ನ ಬೇಡ್ಕೊಂಡಿದ್ದೀನಿ, ಇದ್ರ ತನಕ ನೀವು ಅದನ್ನು ರದ್ದು ಮಾಡಿಲ್ಲ. ಬಾರ್ಡರ್ ಚೆಕ್ ಪೋಸ್ಟ್ ಇಡೀ ಭಾರತ ದೇಶದಲ್ಲಿ ಹದಿನಾಲ್ಕು ಸ್ಟೇಟ್ ಅಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ ಇಲ್ಲ, ಇಲ್ಲಿ ಯಾಕೆ ಬಾರ್ಡರ್ ಚೆಕ್ ಪೋಸ್ಟ್ ಬೇಕು? ಮೊನ್ನೆ ತಾನೆ ಹದಿನೈದನೇ ತಾರೀಕು ಏಪ್ರಿಲ್ ಫಡ್ನವೀಸ್ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಕೂಡಲೇ ಸಿದ್ದರಾಮಯ್ಯವರೇ, ನೀವು ಇದನ್ನ ವಾಪಸ್ ತಗೊಳ್ಳೇಬೇಕು ಅಂತ ನಾನು ಕಳಕಳಿ ನಿಮ್ಮನ್ನ ಮನವಿ ಮಾಡ್ಕೊಳ್ತೀನಿ. ಬೇಕಾದಷ್ಟು ಪ್ರಾಬ್ಲಮ್ ಇದೆ. ಡಬ್ರೀಸ್ ಗಾಡಿಗೆ ಪ್ರಾಬ್ಲಮು, ಆಟೋ ಟೈರ್ ಪ್ರಾಬ್ಲಮು, ಅದು ನೋ ಎಂಟ್ರಿ ಪ್ರಾಬ್ಲಮು. ನಾವು ಬದುಕಬೇಕಾ ಸಾಯ್ಬೇಕಾ? ಆದ್ರಿಂದ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿಯಿಂದ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಅವತ್ತು ರಾತ್ರಿಯಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಪ್ರಾರಂಭ. ಸೋಮವಾರ ಹದಿನೈದನೇ ತಾರೀಕು ಬೆಳಗಿಂದ ಯಾವುದೇ ಗಾಡಿ ರೋಡ್, ಬುಧವಾರ ಗಾಡಿ ಬರಲ್ಲ,
ಯಾವ್ಯಾವ ಬೆಂಬಲ ಕೊಟ್ಟಿದ್ದಾರೆ, ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ, ಎಷ್ಟು ಗಾಡಿ ಓಡಾಡಲ್ಲ?
ಆರು ಲಕ್ಷ ಗಾಡಿ ಓಡೋದಿಲ್ಲ. ಅದೇ ತರ ಡಬ್ರಿಸ್ ಗಾಡಿಯವರು ಸಪೋರ್ಟ್ ಮಾಡಿದ್ದಾರೆ. ಕಂಪ್ಲೀಟ್ ಪೆಟ್ರೋಲ್ ಡೀಸೆಲ್ ಗಾಡಿಗಳು ಎದನ್ನು ಓಡೋದಿಲ್ಲ. ಮರಳು ಜಲ್ಲಿ ಕಲ್ಲು ಯಾರು ಗಾಡಿನ ಓಡಿಸಲ್ಲ ಅಂತ ಹೇಳ್ಬಿಟ್ಟು ನಿರ್ಧಾರ ತಗೊಂಡಿದ್ದಾರೆ. ಏರ್ಪೋರ್ಟ್ ಅಥಾರಿಟಿಯಿಂದ ಗಾಡಿ ಓಡಿಸೋ ಟ್ಯಾಕ್ಸಿ ಅವರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೀಸೆಲ್ ಬೆಲೆ ಕೂಡಲೇ ಕಡಿಮೆ ಮಾಡಲೇಬೇಕು ಅಂತ ಕೇಳ್ಕೊಳ್ತಾ ಇದ್ವಿ.
ಮತ್ತೆ ಸಿದ್ದರಾಮಯ್ಯ ಅವರು ಮೊನ್ನೆ ಎರಡು ಮತ್ತೆ ಜಾಸ್ತಿ ಜಾಸ್ತಿ ಮಾಡಿದ್ರೆ ತೆರಿಗೆನ.
ಅದೇ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಜೂನು ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಆರು ತಿಂಗಳ ಇಲ್ಲ ಪುನಃ ಎರಡು ರೂಪಾಯಿ ಮಾಡಿದ್ರು. ನಮ್ಮನ್ನ ತಗೊಂಡೋಗಿ ಗಮ್ಮತ್ತ ಪಾಯ್ಸನ್ ಕೊಟ್ಬಿಡಿ, ಎಲ್ಲ ಕುಡಿದು ಸತ್ತೋಗ್ಬಿಡ್ತೀವಿ. ಕೂಡಲೇ ಸರ್ಕಾರ ಎಚ್ಚರಿಕೆ ತಗೋಬೇಕು ಅಂತ ಕಡೆ ಕಡೆ ಮಾಡಿಕೊಳ್ತೀವಿ.
ಇದಿಷ್ಟು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖಂ ಅವರ ಮಾತಾಯಿತು. Camera person.
Diesel ದರ ಏರಿಕೆ ಬೆನ್ನಲ್ಲೇ ರಾಜ್ಯದಲ್ಲಿ lorry bandh ಆಗುತ್ತಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಲಾರಿ ಮಾಲೀಕರ ಸಮರ ಶುರುವಾಗ್ತಾ ಇದೆ. ಲಾರಿ ಮಾಲೀಕರ ಬಂದ್ಗೆ ಟ್ಯಾಕ್ಸಿ ಚಾಲಕರಿಂದಲೂ ಕೂಡ ಬೆಂಬಲ ಘೋಷಣೆ ಆಗಿದೆ. ಏರ್ಪೋರ್ಟ್ ಟ್ಯಾಕ್ಸಿ, ಜಲ್ಲಿಕಲ್ಲು, ಮರಳು ಲಾರಿ ಕೂಡ ಬಂದ್ ಆಗಿರುತ್ತೆ. ಗೂಡ್ಸ್ ವಾಹನ ಬಂದ್ ಆಗುತ್ತೆ. ಚಾಲಕರ ಸಂಘದಿಂದಲೂ ಕೂಡ ಬೆಂಬಲ ಸಿಗ್ತಾ ಇದೆ.
ಎಸ್, ಇದೇ ತಿಂಗಳು ಹದಿನೈದರಂದು ಲಾರಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆಗೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಮುಷ್ಕರಕ್ಕೆ ಕರೆ ಕೊಟ್ಟಿದ್ರ, ಒಂದ್ ಕಡೆ ಸರ್ಕಾರಕ್ಕೆ ಮನವಿ ಮಾಡಿದ್ರು, ನಿಮ್ಮ ಬೇಡಿಕೆ ಸ್ಪಂದನೆ ಸಿಕ್ಕಿಲ್ಲ, ಈಗ ಮುಷ್ಕರ ಯಾವ ರೀತಿ ಇರುತ್ತೆ ಅಂತ?
ಇಡೀ ಜೀವಮಾನದಲ್ಲಿ ಲಾರಿಯವ್ರಿಗಾಗ್ಲಿ ಡ್ರೈವರ್ಗಾಗ್ಲಿ ಒಂದು ರೂಪಾಯಿ ಆದ್ರೂ ನೀವು ಸರ್ಕಾರ ಕೊಟ್ಟಿದ್ದೀರಾ ನಮಗೆ? ನಿಮ್ ಕೊಡುಗೆ ಏನು? ಆರು ತಿಂಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಆ ಐದು ರೂಪಾಯಿ ಹೈಕ್ ಮಾಡಿದ್ದು ನಿಮ್ ಸರ್ಕಾರ ಒಂದೇ. ಅದೇ ತರ ರೋಡ್ಗೆಲ್ಲ ಬಣ್ಣ ಬಡಿದು ಹಾಕಿರೋ ರೋಡ್ಗೆ, ಮೂವತ್ತು ವರ್ಷ ಮುಂಚೆ ಹಾಕಿರೋ ರೋಡ್ಗೆ ಇವಾಗ ಬಣ್ಣ ಹೊಡೆದ್ಬಿಟ್ಟು ಅಲ್ಲಿ ನೀವು ಹದಿನೆಂಟು ಟೋಲ್ಗೆ ಶುಲ್ಕ ವಸೂಲಿ ಮಾಡ್ತಾ ಇದ್ದೀರಾ. ಎರಡು ವರ್ಷ ಆಗಿ ಹಲವಾರು ಸಲ ನಮ್ಮನ್ನ ಬೇಡ್ಕೊಂಡಿದ್ದೀನಿ, ಇದ್ರ ತನಕ ನೀವು ಅದನ್ನು ರದ್ದು ಮಾಡಿಲ್ಲ. ಬಾರ್ಡರ್ ಚೆಕ್ ಪೋಸ್ಟ್ ಇಡೀ ಭಾರತ ದೇಶದಲ್ಲಿ ಹದಿನಾಲ್ಕು ಸ್ಟೇಟ್ ಅಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ ಇಲ್ಲ, ಇಲ್ಲಿ ಯಾಕೆ ಬಾರ್ಡರ್ ಚೆಕ್ ಪೋಸ್ಟ್ ಬೇಕು? ಮೊನ್ನೆ ತಾನೆ ಹದಿನೈದನೇ ತಾರೀಕು ಏಪ್ರಿಲ್ ಫಡ್ನವೀಸ್ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಕೂಡಲೇ ಸಿದ್ದರಾಮಯ್ಯವರೇ, ನೀವು ಇದನ್ನ ವಾಪಸ್ ತಗೊಳ್ಳೇಬೇಕು ಅಂತ ನಾನು ಕಳಕಳಿ ನಿಮ್ಮನ್ನ ಮನವಿ ಮಾಡ್ಕೊಳ್ತೀನಿ. ಬೇಕಾದಷ್ಟು ಪ್ರಾಬ್ಲಮ್ ಇದೆ. ಡಬ್ರೀಸ್ ಗಾಡಿಗೆ ಪ್ರಾಬ್ಲಮು, ಆಟೋ ಟಾರ್ ಪ್ರಾಬ್ಲಮು, ಅದು ನೋ ಎಂಟ್ರಿ ಪ್ರಾಬ್ಲಮು. ನಾವು ಬದುಕಬೇಕಾ ಸಾಯ್ಬೇಕಾ? ಆದ್ರಿಂದ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿಯಿಂದ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಅವತ್ತು ರಾತ್ರಿಯಿಂದ ಅನಿರ್ದಿಷ್ಟಕಾಲ ಮುಷ್ಕರ ಪ್ರಾರಂಭ. ಸೋಮವಾರ ಹದಿನೈದನೇ ತಾರೀಕು ಬೆಳಗ್ಗಿಂದ ಯಾವುದೇ ಗಾಡಿ ರೋಡ್, ಬುಧವಾರ ಗಾಡಿ ಬರಲ್ಲ.
ಯಾವ್ಯಾವ ಬೆಂಬಲ ಕೊಟ್ಟಿದ್ದಾರೆ, ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ, ಎಷ್ಟು ಗಾಡಿ ಓಡಾಡಲ್ಲ?
ಆರು ಲಕ್ಷ ಗಾಡಿ ಓಡೋದಿಲ್ಲ. ಅದೇ ತರ ಡಬ್ರಿಸ್ ಗಾಡಿಯವರು ಸಪೋರ್ಟ್ ಮಾಡಿದ್ದಾರೆ. ಕಂಪ್ಲೀಟ್ ಪೆಟ್ರೋಲ್ ಡೀಸೆಲ್ ಗಾಡಿಗಳು ಎದನ್ನು ಓಡೋದಿಲ್ಲ. ಮರಳು ಜಲ್ಲಿ ಕಲ್ಲು ಯಾರು ಗಾಡಿನ ಓಡಿಸಲ್ಲ ಅಂತ ಹೇಳ್ಬಿಟ್ಟು ನಿರ್ಧಾರ ತಗೊಂಡಿದ್ದಾರೆ. ಏರ್ಪೋರ್ಟ್ ಅಥಾರಿಟಿಯಿಂದ ಗಾಡಿ ಓಡಿಸೋ ಟ್ಯಾಕ್ಸಿ ಅವರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೀಸೆಲ್ ಬೆಲೆ ಕೂಡಲೇ ಕಡಿಮೆ ಮಾಡಲೇಬೇಕು ಅಂತ ಕೇಳ್ಕೊಳ್ತಾ ಇದ್ವಿ.
ಈಗ ಮತ್ತೆ ಸಿದ್ದರಾಮಯ್ಯ ಅವರು ಮೊನ್ನೆ ಎರಡು ಮತ್ತೆ ಜಾಸ್ತಿ ಜಾಸ್ತಿ ಮಾಡಿದ್ದಾರೆ ತೆರಿಗೆನ.
ಅದೇ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಜೂನು ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಆರು ತಿಂಗಳ ಇಲ್ಲ ಪುನಃ ಎರಡು ರೂಪಾಯಿ ಮಾಡಿದ್ರು. ನಮ್ಮನ್ನ ತಗೊಂಡೋಗಿ ಗಮ್ಮತ್ತ ಪಾಯ್ಸನ್ ಕೊಟ್ಬಿಡಿ, ಎಲ್ಲ ಕುಡಿದು ಸತ್ತೋಗ್ಬಿಡ್ತೀವಿ. ಕೂಡಲೇ ಸರ್ಕಾರ ಎಚ್ಚರಿಕೆ ತಗೋಬೇಕು ಅಂತ ಕಳಕಳಿ ಮನವಿ.
ಇದಿಷ್ಟು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖಮ್ಮ ಅವರ ಮಾತಾಯಿತು. Camera person.
Diesel ದರ ಏರಿಕೆ ಬೆನ್ನಲ್ಲೇ ರಾಜ್ಯದಲ್ಲಿ lorry bandh ಆಗುತ್ತಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಲಾರಿ ಮಾಲೀಕರ ಸಮರ ಶುರುವಾಗ್ತಾ ಇದೆ. ಲಾರಿ ಮಾಲೀಕರ ಬಂದ್ಗೆ ಟ್ಯಾಕ್ಸಿ ಚಾಲಕರಿಂದಲೂ ಕೂಡ ಬೆಂಬಲ ಘೋಷಣೆ ಆಗಿದೆ. ಏರ್ಪೋರ್ಟ್ ಟ್ಯಾಕ್ಸಿ, ಜಲ್ಲಿಕಲ್ಲು, ಮರಳು ಲಾರಿ ಕೂಡ ಬಂದ್ ಆಗಿರುತ್ತೆ. ಗೂಡ್ಸ್ ವಾಹನ ಬಂದ್ ಆಗುತ್ತೆ. ಚಾಲಕರ ಸಂಘದಿಂದಲೂ ಕೂಡ ಬೆಂಬಲ ಸಿಗ್ತಾ ಇದೆ.
ಎಸ್, ಇದೇ ತಿಂಗಳು ಹದಿನೈದರಂದು ಲಾರಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆಗೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಮುಷ್ಕರಕ್ಕೆ ಕರೆ ಕೊಟ್ಟಿದ್ರ, ಒಂದ್ ಕಡೆ ಸರ್ಕಾರಕ್ಕೆ ಮನವಿ ಮಾಡಿದ್ರು, ನಿಮ್ಮ ಬೇಡಿಕೆ ಸ್ಪಂದನೆ ಸಿಕ್ಕಿಲ್ಲ. ಈಗ ಮುಷ್ಕರ ಯಾವ ರೀತಿ ಇರುತ್ತೆ ಅಂತ?
ಇಡೀ ಜೀವಮಾನದಲ್ಲಿ ಲಾರಿಯವರಿಗಾಗ್ಲಿ ಡ್ರೈವರ್ಗಾಗ್ಲಿ ಒಂದು ರೂಪಾಯಿ ಆದ್ರೂ ನೀವು ಸರ್ಕಾರ ಕೊಟ್ಟಿದ್ದೀರಾ ನಮಗೆ? ನಿಮ್ ಕೊಡುಗೆ ಏನು? ಆರು ತಿಂಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಆ ಐದು ರೂಪಾಯಿ ಹೈಕ್ ಮಾಡಿದ್ದು ನಿಮ್ ಸರ್ಕಾರ ಒಂದೇ. ಅದೇ ತರ ರೋಡ್ಗೆಲ್ಲ ಬಣ್ಣ ಬಡಿದು ಹಾಕಿರೋ ರೋಡ್ಗೆ, ಮೂವತ್ತು ವರ್ಷ ಮುಂಚೆ ಹಾಕಿರೋ ರೋಡ್ಗೆ ಇವಾಗ ಬಣ್ಣ ಹೊಡೆದ್ಬಿಟ್ಟು ಅಲ್ಲಿ ನೀವು ಹದಿನೆಂಟು ಟೋಲ್ಗೆ ಶುಲ್ಕ ವಸೂಲಿ ಮಾಡ್ತಾ ಇದ್ದೀರಾ ಎರಡು ವರ್ಷ ಆಗಿ. ಹಲವಾರು ಸಲ ನಮ್ಮನ್ನ ಬೇಡ್ಕೊಂಡಿದ್ದೀನಿ, ಇದ್ರ ತನಕ ನೀವು ಅದನ್ನು ರದ್ದು ಮಾಡಿಲ್ಲ. ಬಾರ್ಡರ್ ಚೆಕ್ ಪೋಸ್ಟ್ ಇಡೀ ಭಾರತ ದೇಶದಲ್ಲಿ ಹದಿನಾಲ್ಕು ಸ್ಟೇಟ್ ಅಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ ಇಲ್ಲ, ಇಲ್ಲಿ ಯಾಕೆ ಬಾರ್ಡರ್ ಚೆಕ್ ಪೋಸ್ಟ್ ಬೇಕು? ಮೊನ್ನೆ ತಾನೇ ಹದಿನೈದನೇ ತಾರೀಕು ಏಪ್ರಿಲ್ ಫಡ್ನವೀಸ್ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಕೂಡಲೇ ಸಿದ್ದರಾಮಯ್ಯವರೇ, ನೀವು ಇದನ್ನ ವಾಪಸ್ ತಗೊಳ್ಳೇಬೇಕು ಅಂತ ನಾನು ಕಳಕಳಿ ನಿಮ್ಮನ್ನ ಮನವಿ ಮಾಡ್ಕೊಳ್ತೀನಿ. ಬೇಕಾದಷ್ಟು ಪ್ರಾಬ್ಲಮ್ ಇದೆ. ಡಬ್ರೀಸ್ ಗಾಡಿಗೆ ಪ್ರಾಬ್ಲಮು, ಆಟೋ ಟಾರ್ ಪ್ರಾಬ್ಲಮು, ಅದು ನೋ ಎಂಟ್ರಿ ಪ್ರಾಬ್ಲಮು. ನಾವು ಬದುಕಬೇಕಾ ಸಾಯ್ಬೇಕಾ? ಆದ್ರಿಂದ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿಯಿಂದ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಅವತ್ತು ರಾತ್ರಿಯಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಪ್ರಾರಂಭ. ಸೋಮವಾರ ಹದಿನೈದನೇ ತಾರೀಕು ಬೆಳಗ್ಗಿಂದ ಯಾವುದೇ ಗಾಡಿ ರೋಡ್, ಬುಧವಾರ ಗಾಡಿ ಬರಲ್ಲ.
ಯಾವ್ಯಾವ ಬೆಂಬಲ ಕೊಟ್ಟಿದೆ, ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ, ಎಷ್ಟು ಗಾಡಿ ಓಡಾಡಲ್ಲ?
ಆರು ಲಕ್ಷ ಗಾಡಿ ಓಡೋದಿಲ್ಲ. ಅದೇ ತರ ಡಬ್ರಿಸ್ ಗಾಡಿಯವರು ಸಪೋರ್ಟ್ ಮಾಡಿದ್ದಾರೆ. ಕಂಪ್ಲೀಟ್ ಪೆಟ್ರೋಲ್ ಡೀಸೆಲ್ ಗಾಡಿಗಳು ಎದನ್ನು ಓಡೋದಿಲ್ಲ. ಮರಳು ಜಲ್ಲಿ ಕಲ್ಲು ಯಾರು ಗಾಡಿನ ಓಡಿಸಲ್ಲ ಅಂತ ಹೇಳ್ಬಿಟ್ಟು ನಿರ್ಧಾರ ತಗೊಂಡಿದ್ದಾರೆ. ಏರ್ಪೋರ್ಟ್ ಅಥಾರಿಟಿಯಿಂದ ಗಾಡಿ ಓಡಿಸೋ ಟ್ಯಾಕ್ಸಿ ಅವರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೀಸೆಲ್ ಬೆಲೆ ಕೂಡಲೇ ಕಡಿಮೆ ಮಾಡಲೇಬೇಕು ಅಂತ ಕೇಳ್ಕೊಳ್ತಾ ಇದ್ವಿ.
ಈಗ ಮತ್ತೆ ಸಿದ್ದರಾಮಯ್ಯ ಅವರು ಮೊನ್ನೆ ಎರಡು ಮತ್ತೆ ಜಾಸ್ತಿ ಜಾಸ್ತಿ ಮಾಡಿದ್ರೆ ತೆರಿಗೆನ.
ಅದೇ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಜೂನ್ ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಆರು ತಿಂಗಳ ಇಲ್ಲ ಪುನಃ ಎರಡು ರೂಪಾಯಿ ಮಾಡಿದ್ರು. ನಮ್ಮನ್ನ ತಗೊಂಡೋಗಿ ಗಮ್ಮತ್ತ ಪಾಯ್ಸನ್ ಕೊಟ್ಬಿಡಿ, ಎಲ್ಲ ಕುಡಿದು ಸತ್ತೋಗ್ಬಿಡ್ತೀವಿ. ಕೂಡಲೇ ಸರ್ಕಾರ ಎಚ್ಚರಿಕೆ ತಗೋಬೇಕು ಅಂತ ಕಳಕಳಿ ಮನವಿ.
ಇದಿಷ್ಟು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖಂ ಅವರ ಮಾತಾಡಿದ್ದು. Camera person.
Diesel ದರ ಏರಿಕೆ ಬೆನ್ನಲ್ಲೇ ರಾಜ್ಯದಲ್ಲಿ lorry bandh ಆಗುತ್ತಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಏಪ್ರಿಲ್ ಹದಿನಾಲ್ಕರ ಮಧ್ಯರಾತ್ರಿಯಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಲಾರಿ ಮಾಲೀಕರ ಸಮರ ಶುರುವಾಗ್ತಾ ಇದೆ. ಲಾರಿ ಮಾಲೀಕರ ಬಂದ್ಗೆ ಟ್ಯಾಕ್ಸಿ ಚಾಲಕರಿಂದಲೂ ಕೂಡ ಬೆಂಬಲ ಘೋಷಣೆ ಆಗಿದೆ. Airport taxi.